ಎಲ್ಲ ಮೀಡಿಯಾದವ್ರಿಗೆ ನನ್ನ ಹೃದಯದ ಧನ್ಯವಾದಗಳು. ನನ್ನ ಹೆಸರು ಪ್ರದ್ಯುತ್ ಅಂತ. ಆಕ್ಚುಲಿ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ 3 ವರ್ಷ ಹಿಂದೆ ನನ್ನ ಜರ್ನಿ ಶುರು ಆಗಿದೆ ನನಗೆ ಈ ಸಿನಿಮಾ ಜೊತೆಗೆ. ಫಸ್ಟ್ ನಾನು ಈ ಸಿನಿಮಾ ಮಾಡೋಕ್ಕೆ ಕಾರಣ, ಮುಖ್ಯ ಕಾರಣ ಆಗಿರೋ ಡೈರೆಕ್ಟರ್ ನವೀನ್ ರೆಡ್ಡಿ ಅವರಿಗೆ ನನ್ನ ಹೃದಯದ ಧನ್ಯವಾದಗಳು. ಯಾಕಂದ್ರೆ ಅವರಿಗೆ ನನ್ನ ಮೇಲಿರೋ ಟ್ರಸ್ಟೇ ಈ ಸಿನಿಮಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಅವರಿಗೆ ಒಂದು ಆಪರ್ಚುನಿಟಿ ನಮ್ಗೆ ಕೊಟ್ಟಿದ್ದಾರೆ. ಅಂಡ್ ಮೇನ್ ಅವರು ಏನು ನನ್ನನ್ನು ನಂಬಿ ಒಂದು ಕಂಪೋಸಿಂಗ್ ಆಗಲಿ, ಇನ್ನೊಂದು ಸಾಂಗ್ಸ್ ಆಗಲಿ, BGM ಆಗಲಿ, ಬೀಟ್ ಸಾಂಗ್ಸ್ ಆಗಲಿ, ಏನೇ ಇದ್ರೂ ಕೂಡ ಅವ್ರಿಗಿರೋ ವಿಷನ್ ಪ್ರಕಾರ ನಾನು ಅದಕ್ಕೆ ತಕ್ಕಂತ ಪ್ಲಾನ್ ಮಾಡಿ ಎಲ್ಲ ಮಾಡಿದ್ವಿ. ಸಾಂಗ್ಸ್ ನೀವು ನೋಡಿದೀರಾ, ಆನ್ಲೈನ್ ಅಲ್ಲಿ ಕೂಡ ತುಂಬಾ ಚೆನ್ನಾಗಿ ರೀಚ್ ಆಗ್ತಾ ಇದೆ. BGM ಕೂಡ ತುಂಬಾ ಟ್ರೈ ಮಾಡಿ ಒಂದು ಡಿಫ್ರೆಂಟ್, ಯಾಕಂದ್ರೆ ಒಂದು ಸ್ಟೋರಿಯೇ ನಮ್ಗೆ ಒಂದು ಡ್ರೈವ್ ಮಾಡುತ್ತೆ BGM ಮಾಡಕ್ಕೆ. ಸೊ ಅದರ ತುಂಬಾ ಸ್ಕೋಪ್ ಇದೆ. ಅಂಡ್ ಅದಕ್ಕೆ ತಕ್ಕಂತ ಇನ್ಸ್ಟ್ರುಮೆಂಟೇಷನ್ ಆಗಲಿ, ಬ್ಯಾಕಿಂಗ್ ಆಗಲಿ, ಎವ್ರಿಥಿಂಗ್ ತುಂಬಾ ಡೀಟೇಲಿಂಗ್ ಆಗಿ ತುಂಬಾ ಟೈಮ್ ತಗೊಂಡು ತುಂಬಾ ವರ್ಷನ್ಸ್ ಮಾಡಿ ಖಂಡಿತ ಒಂದು the best output ತಂದಿದ್ವಿ. ಅಂಡ್ ಇದಕ್ಕೆ ಮುಖ್ಯ ಕಾರಣ ಆಗಿರೋ ವಿನೋದ್ ಸರ್ ಕೂಡ ನಾನು thanks ಹೇಳಬೇಕು. ಯಾಕಂದ್ರೆ ಅದ್ರ ಇನ್ವಾಲ್ವ್ಮೆಂಟ್ ತುಂಬಾ ಇದೆ. ಅವರ ಒಂದು ಫೀಡ್ಬ್ಯಾಕ್ ಆಗಲಿ, ಸಣ್ಣ ಸಣ್ಣ ಬೆಟರ್ಮೆಂಟ್ಸ್ ಮಾಡಕ್ಕೆ ಅವ್ರು ಕೊಟ್ಟರೆ ಇನ್ಪುಟ್ಸ್ ತುಂಬಾ ಹೆಲ್ಪ್ ಆಗಿದೆ ನನ್ನ BGM ಇನ್ನೂ ಬೆಟರ್ ಆಗಿ ಬರಕ್ಕೆ. ಅಂಡ್ ಪ್ರೊಡ್ಯೂಸರ್ ಕೇಶವ್ ಸರ್ಗೆ ತುಂಬಾ thanks. ಅವರು ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಪ್ರೊಡಕ್ಷನ್ ಕಡೆಯಿಂದ. ಅಂಡ್ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ ಸರ್, ದಯವಿಟ್ಟು ಎಲ್ಲರೂ ನೋಡಿ. ಅಂಡ್ ಒಂದು ನನ್ನ ಸಿನಿಮಾ, ನನ್ನ ಕೆರಿಯರ್ ಹೇಳ್ಬೇಕಂದ್ರೆ ಒಂದು ಕೆರಿಯರ್ ಡಿಫೈನ್ ಮಾಡೋ ಫಿಲ್ಮ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ಜೂನ್ 6 ಥಿಯೇಟರ್ಗೆ ಬಂದು ನೋಡಿ sir. Thank you so much. ಹೌದು ಸರ್, ಬರುತ್ತೆ ಸರ್, ಬರುತ್ತೆ ಸರ್. ಯಾಕಂದ್ರೆ ಅದು ಒಂದು 80s background ಏನಿದೆ ಅದರಿಂದ ಆಚೆ ನಾವು ಜಾಸ್ತಿ ಬಂದಿರ, because ಆ ಮೂಡ್ ಕ್ರಿಯೇಟ್ ಮಾಡಬೇಕು. ಹೆಂಗೆ ಅವರು ವಿಜುವಲ್ ಅಲ್ಲಿ ಅದನ್ನ ಕನ್ವೆ ಮಾಡಿದಾರೋ ಸೌಂಡ್ ಮೂಲಕ ಕೂಡ ನಾವು ಅದನ್ನ ಪ್ರಯತ್ನ ಮಾಡಿದ್ವಿ ಸರ್. ಸರ್, ರೀ ರೆಕಾರ್ಡಿಂಗ್ ಎಷ್ಟು ದಿನ ಅಂದ್ರೆ ಒಂದು ಆಲ್ಮೋಸ್ಟ್ ಒಂದು 1 ಇಯರ್ ಟೈಮ್ ಇಂದ ನಾವು ಮಾಡ್ತಾ ಇದ್ದೀವಿ ಒಂದು ಕಂಟಿನ್ಯೂ ಸರ್. ಇನ್ನೊಂದು ಇಂಪಾರ್ಟೆಂಟ್ ಹೇಳ್ಬೇಕಂದ್ರೆ ಆಲ್ಮೋಸ್ಟ್ ಸಿನಿಮಾ ಶೂಟ್ ಆಗ ಮುಂಚೆನೆ 70% ಸ್ಕೋರ್ ಮುಗೀತು ಸರ್. ಯಾಕಂದ್ರೆ ನವೀನ್ ರೆಡ್ಡಿ ಬ್ರದರ್ ವಿಷನ್ ಹಂಗಿತ್ತು. ಅವರ ಸ್ಟೋರಿ ನಮ್ಗೆ ಹೇಳಿದ್ದಾರೆ, ನ್ಯಾರೇಷನ್ ಒಂದು ಕ್ಯಾರೆಕ್ಟರ್ ಹೆಂಗಿರುತ್ತೆ, ಹೆಂಗ್ ಬಿಹೇವ್ ಮಾಡುತ್ತೆ ಅನ್ನೋದು ನಮ್ಗೆ ಡೀಟೇಲ್ ಆಗಿ ಹೇಳಿದ್ದಾರೆ. ಸೊ ತಕ್ಕಂತ ವಿಜುವಲ್ಸ್ ಬರಕ್ ಮುಂಚೆ ನಾವೆಲ್ಲ ಸ್ಕೋರ್ ರೆಡಿ ಮಾಡ್ಬಿಟ್ಟು ಮೇಜರ್ ವಿಜುವಲ್ ಬಂದ್ಮೇಲೆ ಅದಕ್ಕೆ ಆಡ್ ಮಾಡಿ ಬೆಟರ್ಮೆಂಟ್ಸ್ ಏನೇ ಇರುತ್ತೆ ಅದೆಲ್ಲ ಮಾಡಿದ್ವಿ. ಸೊ ಈ ಟೈಮ್ ಅಂತ ಎಕ್ಸಾಕ್ಟ್ ಹೇಳಕ್ಕಾಗಲ್ಲ, ಬಟ್ ತುಂಬಾ ಬೆಸ್ಟ್ ಆಗಿ ಏನ್ ಮಾಡ್ಬೋದು ಮಾಡಿದ್ವಿ ಸರ್.